Gundlupete ಸರ್ಕಾರಿ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆಯ ಆರೋಪವನ್ನ ಮಾಡಲಾಗ್ತಾ ಇದೆ. ರಾತ್ರಿ ವೇಳೆ ಹೆರಿಗೆ ಮಾಡಿಸ್ಲಿಕ್ಕೆ ಸೂಕ್ತ ವೈದ್ಯರು ಇಲ್ಲ ಎಂಬ ಆರೋಪವನ್ನ ಮಾಡಲಾಗ್ತಾ ಇರುವಂಥದ್ದು. ಕರೆಂಟ್ ಹೋದ್ರೆ ಯು ಪಿ ಎಸ್ ಸಹ ಇಲ್ಲ ಎಂಬ ಆರೋಪ. ನಿನ್ನೆ ರಾತ್ರಿ ವನಜಾ ಎಂಬುವರಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿದೆ. ಹೆರಿಗೆ ಮಾಡಿಸ್ಲಿಕ್ಕೆ ಸೂಕ್ತ ವೈದ್ಯರಿಲ್ಲ ಎಂಬ ಆರೋಪವನ್ನ ಮಾಡಲಾಗ್ತಾ ಇದೆ. ಹೆರಿಗೆ ಡಾಕ್ಟರ್, ಅನಸ್ತೇಷಿಯಾ ಡಾಕ್ಟರ್ ಇಲ್ಲವೆಂಬ ಆರೋಪವನ್ನ ಅಲ್ಲಿ ಹೆರಿಗೆ ಮಾಡಿಸ್ಲಿಕ್ಕೆ ಬಂದಿದ್ದಂಥ ಕುಟುಂಬಸ್ಥರು ಆರೋಪವನ್ನು ಮಾಡಿದ್ರು. ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತೆ ವೈದ್ಯರು ಸೂಚನೆ ಕೊಟ್ಟಿದ್ದಾರೆ. Because ಅಲ್ಲಿ ಹೆರಿಗೆ ಮಾಡಿಸುವಂತ ಡಾಕ್ಟರ್ ಇಲ್ಲ, ಅನಸ್ತೇಷಿಯಾ ಕೊಡುವಂತ ಡಾಕ್ಟರ್ ಇಲ್ಲ, ಸೊ ಹೀಗಾಗಿ ಬೇರೆ ಕಡೆ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಪ್ರತಿದಿನ ಸಂಜೆ ಬಳಿಕ ಹೆರಿಗೆ ಮಾಡಿಸುವಂತ ವೈದ್ಯರು ಇರೋದಿಲ್ಲ ಎಂಬ ಆರೋಪ ಕೇಳಿ ಬಂದಿದೆ.
ಕರೆಂಟ್ ಹೋದ್ರು
ಗರ್ಭಿಣಿ ಕುಟುಂಬಸ್ಥರು ಹಾಗೂ ವೈದ್ಯರ ನಡುವಿನ ನಡೆದಂತ ಮಾತಿನ ಚಕಮಕಿಯ ವಿಡಿಯೋ ನ್ಯೂಸ್ ಏಟೀನ್ಗೆ ಸಿಕ್ಕಿದೆ. ರಾತ್ರಿ ಡೆಲಿವರಿ ಮಾಡಿಸ್ಲಿಕ್ಕೆ ಸೂಕ್ತ ವೈದ್ಯಕೀಯ ಸಿಬ್ಬಂದಿ ನೀಡಿ ಅಂತ ಸಾರ್ವಜನಿಕರು ಒತ್ತಾಯ ಆಗಿದೆ.
ಇರಿ ಒಂದು ನಿಮಿಷ ಆಯ್ತು ಮೇಡಮ್. ಇವಾಗ ಈ ಹೆರಿಗೆ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡೋ ಸಂಬಂಧಪಟ್ಟಂಗೆ ಡಾಕ್ಟ್ರ್ ಇದ್ದಾರಾ ಇಲ್ವಾ ಅಷ್ಟು ಹೇಳಿ.
ಇಲ್ಲ, ಅವರಿಲ್ಲ.
ಯಾಕಿಲ್ಲ?
ನೈಟ್ ವರುಣ್ ಸರ್ ಇದ್ರು, ಬೆಳಿಗ್ಗೆ
ಇರಿ ಮೇಡಮ್, ಅವ್ರು ನೀ ಇರಿ, ಅವ್ರು ಉತ್ತರ ಕೊಡಲಿ ಡಾಕ್ಟರ್. ನೀವಾಗ ತಲೆ ಕೆಡ್ಸ್ಕೊತೀರಾ? ಯಾಕಿಲ್ಲ ಮೇಡಮ್ ಹೆರಿಗೆ ಮಾಡೋ ಡಾಕ್ಟ್ರ್ ಯಾಕಿಲ್ಲ? ಹೆರಿಗೆ ಹಾಸ್ಪಿಟಲ್ ಹೆರಿಗೆ ಸಂಬಂಧಪಟ್ಟ ಡಾಕ್ಟ್ರ್ ಯಾಕಿಲ್ಲ?
ನೀವು ವಿಡಿಯೋ ಮಾಡ್ತಿದ್ದೀರಾ?
ಹೌದು, ಖಂಡಿತವಾಗ್ಲೂ ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ದಯವಿಟ್ಟು ವಿಡಿಯೋ ಮಾಡಬೇಡಿ, ದಯವಿಟ್ಟು ವಿಡಿಯೋ ನಾನು I won't come, I won't come.
ಹೌದು, ನಾನು ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ statement ಹೇಳಿ.
ನಾನು ಎರಡು ಕಡೆನೂ ನೋಡ್ಕೊಂತಿದ್ದೀನಿ sir, please.
See ma'am, you see now only you told you are the you are the incharge for this hospital, right? Then you tell me.
ಈಗ two days sir, two days ಲೀವಲ್ಲಿ ಇದ್ದಾರೆ
See, instead of Manjunath sir, you are the incharge, right?
ನೋಡಿ.
ನಾವು only see madam, see madam madam ಹೆರಿಗೆ ಹಾಸ್ಪಿಟ್ಲಲ್ಲಿ ಹೆರಿಗೆ ಸಂಬಂಧಪಟ್ಟ ಡಾಕ್ಟ್ರ್ ಯಾಕಿಲ್ಲ?
ಅನ್ನೆಸೆಸರಿಯಾಗಿ ಇದು ಮಾಡಬೇಡಿ. ನಾವು ಮಾರ್ನಿಂಗ್ ಇಂದ ಈವ್ನಿಂಗ್ ವರೆಗೂ ನಾವು twenty four hours duty ಮಾಡ್ತಿದೀವಿ. ಆಕ್ಚುಲಿ ನಾರ್ಮಲ್ ಡೆಲಿವರಿ ಇದ್ರೆ ನಾವೇ ಹ್ಯಾಂಡಲ್ ಮಾಡ್ತೀವಿ.
ಹಾಂ, ನೀವು ಗೈನಕಾಲಜಿಸ್ಟಾ ನೀವು?
ಸಿಸೇರಿಯನ್ ಆದ್ರೆ ನಾವು ರೆಫರ್ ಮಾಡ್ತೀವಿ. ನಾ ಗೈನಕಾಲಜಿಸ್ಟ್ ಅಲ್ಲ, ಬಟ್
ಮತ್ತೆ ಹೆಂಗೆ ನೀವು ಹೆಂಗೆ ಮಾಡ್ತೀರಾ ನೀವು ಹೆರಿಗೆನ ಮತ್ತೆ ಹೇಳಿ? ಇನ್ ಕೇಸ್ ಆದ್ರೂ ನಾವು ಮೇಡಮ್
ನಮಗೆ ಅದಕ್ಕೆ ಅದಕ್ಕೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರಪ್ಪ, ಅದು ನೋಡಿಕೊಂಡು ನಾವು ನಾರ್ಮಲ್ ಆಗುತ್ತೋ ಇಲ್ವೋ ಅಂತ ನಮಗೆ ಗೊತ್ತಾಗುತ್ತೆ. ನಾರ್ಮಲ್ ಆಗಲ್ಲ ಅಂತ ಹೇಳಿದಾಗ ನಾವು ಹೇಳ್ತೀವಿ.
ಮೇಡಮ್ ನಾನು ಹೇಳ್ತೀರ ಗೊತ್ತಾ ಮೇಡಮ್, ನಾ ಏನಾದ್ರು ತೊಂದರೆ ಆದರೆ ಯಾರು ಜವಾಬ್ದಾರರು? ಇವರಿಲ್ಲ ಯಾರೋ, ಇವರಿಲ್ಲ ಅಂತ ಹೇಳ್ತಿದ್ದೀರಾ, ಯಾರೋ ಆರೋಗ್ಯ ತಜ್ಞರು ಇಲ್ಲ ಅಂತೀರಾ, ಗೈನಕಾಲಜಿಸ್ಟ್ ಇಲ್ಲ ಅಂತೀರಾ, ಹೆರಿಗೆನ ಯಾರು ಹ್ಯಾಂಡ್ಲ್ ಮಾಡ್ತಾರೆ ಹಾಗಾದ್ರೆ? ಯಾರು ಇನ್ ತೊಂದರೆ ಆದರೆ ಯಾರು ಜವಾಬ್ದಾರ ಅದಕ್ಕೆ? ನಿಮ್ಮ ಹತ್ರ ಉತ್ತರ ಇದೆಯಾ? ನೀವು ಜವಾಬ್ದಾರ ಆಗ್ತೀರಾ?
ಅಷ್ಟೇ, ನಮ್ಮ ಅಡ್ಮಿನಿಸ್ಟ್ರೇಟಿವ್ ಮೆಡಿಕಲ್ ಆಫೀಸರ್ ಅಡ್ಮಿ ಈ ಆಸ್ಪತ್ರೆ ಅಡ್ಮಿನಿಸ್ಟ್ರೇಟಿವ್.
ಏ ಯಾವ ನಂಬರ್ ಅಂದರೆ ಯಾವುದು? ಯಾರು?